ಈ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಏನು Sullia ದ ತಾಲೂಕು ಪಂಚಾಯತ್ನಲ್ಲಿ ಶಾಸಕರ ಕಚೇರಿ ಮತ್ತು ಗ್ಯಾರಂಟಿ ಅಧ್ಯಕ್ಷರ ಕಚೇರಿಗೆ ಅವರು ಅಳವಡಿಸಿದಂಥ ಏನು ಅವರ BJP ಪಕ್ಷದ ಮತ್ತು ಕಾಂಗ್ರೆಸ್ ಪಕ್ಷದ ಚಿಹ್ನೆಗಳನ್ನು ತೆರವುಗೊಳಿಸಲಾಗಿತ್ತು. ಪಕ್ಷದ ಕಚೇರಿ ಅಂದರೆ ತಾಲೂಕು ಪಂಚಾಯತ್ ಸರ್ಕಾರಿ ಕಚೇರಿಯಲ್ಲಿ ಇಂತಹ ಒಂದು ಪಕ್ಷದ ಚಿಹ್ನೆ ಅಳವಡಿಸುವುದು ತಪ್ಪು ಎನ್ನುವ ಒಂದು ವಾದ ಇದೆ. ಅದು ಖಂಡಿತವಾಗಿಯೂ ತಪ್ಪು. ಅಂಥ ಚರ್ಚೆಗಳು ಕೂಡ ನಡೆದಿತ್ತು. ನಮ್ಮ 2 ವಾರಗಳಲ್ಲಿ ಪತ್ರಿಕೆಯಲ್ಲಿ ಕೂಡ ಬಂದಿತ್ತು, ಹೇಳಿಕೆಗಳು ಕೂಡ ಬಂದಿತ್ತು. ಆದರೆ ಈಗ ಚುನಾವಣಾ ನೀತಿ ಸಂಹಿತೆ ಅಧಿಕಾರಿಗಳಿಗೆ ಒಂದು ವರದಾನ ಆಗಿದೆ.
ಹೌದೌದು
ಅದನ್ನು ಉಪಯೋಗಿಸಿ ಅವರು ಆ ಚಿಹ್ನೆಯನ್ನು ತೆರವುಗೊಳಿಸಿದ್ದಾರೆ.
ಹೌದು, ನಾವು 2 ವಾರದ ಹಿಂದೆ ಅದನ್ನು ನಾವು ಪ್ರಥಮ ಪುಟದಲ್ಲಿ ಹಾಕಿದ್ದೆವು. ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮತ್ತು BJP ಪಕ್ಷದ ಚಿಹ್ನೆ, MLA ಹೆಸರನ್ನ ನೇಮ್ ಪ್ಲೇಟ್ನ ಮೇಲೆ BJP ಚಿಹ್ನೆ, ಎಂಥದ್ದು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ಹೆಸರಿನ ನಾಮಫಲಕದಲ್ಲಿ ಕಾಂಗ್ರೆಸ್ ಚಿಹ್ನೆ ಹಾಕಿ ಸರ್ಕಾರಿ ಕಚೇರಿಯಲ್ಲಿ ಬೋರ್ಡ್ ಹಾಕಿದ್ದಾರೆ.
ಅಧ್ಯಕ್ಷ
ಇದು ಸರಿಯಾ ತಪ್ಪಾ ಅನ್ನುವಂಥ ವಿಚಾರದ ಬಗ್ಗೆ ನಾವು ವಿಮರ್ಶೆ ಮಾಡಿ ಕಳೆದ ಸರ್ತಿ 2 ವಾರದಿಂದ ಪೇಪರ್ ಹಾಕಿದ್ದೆವು. ಅದು ಸರಿಯಲ್ಲ, ಅದನ್ನು ತೆಗೆಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಈವರವರು ಕೂಡ ಹೇಳಿದರು. ಅದು ಕೂಡ ಪತ್ರಿಕೆಯಲ್ಲಿ ಕಳೆದ ವಾರದಲ್ಲಿ ವರದಿಯಾಗಿದೆ. ಆದರೆ ಇಷ್ಟವರೆಗೆ ತೆಗೆದಿರಲಿಲ್ಲ. ಈ MLA ಅಧ್ಯಕ್ಷತೆಯಲ್ಲಿ ಹೆಸರಲ್ಲಿರುವ ಕಾರಣ ಅದು ಹೋಗಿ ನೇರ ಹೋಗಿ ತೆಗೆಯುವಂಥ ಧೈರ್ಯ ಕೂಡ ಅಧಿಕಾರಿಗಳಿಗಿಲ್ಲ. ಈ ಕಡೆಯಿಂದ ಕಾಂಗ್ರೆಸ್ ಪಕ್ಷ ಈಗ ಆಡಳಿತ ಪಕ್ಷ, ಅದರ ಅಧ್ಯಕ್ಷರು ಇದನ್ನು ಹಾಕಿದ್ದಾರೆ, ನೀವು MLA ತೆಗೆದರೆ ನಾವು ತೆಗಿತೇವೆ ಅಂತೇಳಿ ಅವರು ಹೇಳ್ತಿದ್ದಾರೆ. ಆದ್ದರಿಂದ ಅದನ್ನು ಕೂಡ ತೆಗೆಸುವ ಧೈರ್ಯ ಅವ್ರಿಗಿರಲಿಲ್ಲ. ಆದರೆ ಈಗ ಈ ಅಚಾನಕ್ಕಾಗಿ ಚುನಾವಣಾ ನೀತಿ ಸಂಹಿತೆ ಬಂತು. ಪಕ್ಷದ ಚಿಹ್ನೆ ಇರಬಾರ್ದು, ಎಲ್ಲೆಲ್ಲ ಇದೆ, ಪಕ್ಷ ಜನಪ್ರತಿನಿಧಿಗಳ ಫೋಟೋ ಎಲ್ಲ ಇದೆ, ಅದಕ್ಕೆಲ್ಲ ಬಟ್ಟೆ ಕಟ್ಟುವಂಥದ್ದು, ಚಿಹ್ನೆ ಎದುರು ತೆರವುಗೊಳಿಸುವಂತೆ ನಡೀತಾ ಇದೆ. ಅದರಿಂದಾಗಿ ಈ ಸಂದರ್ಭದಲ್ಲಿ ಈ ಕೂಡಲೇ ಅದನ್ನು ವರದಾನವಾಗಿ ಉಪಯೋಗ ಮಾಡಿಕೊಂಡರು. ಅಲ್ಲಿ BJP ಈಗ ನೋಡಿ, ನೀವು ನೋಡ್ತಾ ಇದ್ದೀರಿ, ಈಗ ತಾಲೂಕು ಪಂಚಾಯತ್ ಕಚೇರಿ ಕಾಣ್ತಾ ಇದೆಯಲ್ಲ, ಒಳಗಡೆ ಕೂಡ ನೋಡಿದ್ರಿ. ಮೊದಲು ಇದ್ದ ಜಾಗ ನೋಡಿ, ಮೊದಲು ಇದ್ದದ್ದು MLA ಅವರದು, ಈಗ ನೋಡಿ ಕಾಂಗ್ರೆಸ್ನವರದ್ದು ಇದ್ದದ್ದು ನಾಮಫಲಕ, ಈಗ ಅವರು ತೆಗೆದಿರುವಂಥದ್ದು ಕೂಡ ನೀವು ಕಾಣ್ತೀರಿ. ಎರಡು ಇಬ್ಬರದ್ದು ಕೂಡ ಇದೆ. ಈಗ ನಾವು ಒಂದು ವಿಷಯ ಉಂಟು ಇದರಲ್ಲಿ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಈ ಶಾಸಕರ ಹೆಸರು ನಾಮಫಲಕದ ಎದುರಿನ ಈ ಬೋರ್ಡನ್ನು ಚಿಹ್ನೆಯನ್ನು ತೆಗೆದಿದ್ರು. ಆದರೆ MP ಚುನಾವಣೆ ಕಳೆದ ನಂತರ ಅದು ಮತ್ತೆ ಮರುಸ್ಥಾಪನೆ ಆಯಿತು. ಈ ಬಾರಿ ಕೂಡ ಇದಾದ ನಂತರ ಆಗ್ತದಾ? ಈಗ ನೋಡಿ ತೆಗೆದಿರುವುದನ್ನು ಕಾಣ್ತೀರಿ, ಈಗ MLA ಕಚೇರಿ ಎದುರುಗಡೆ ಚಿಹ್ನೆ ಇಲ್ಲ. ಈ ಬಾರಿ ಕೂಡ ಇದು ಚುನಾವಣೆ ಕಳೆದ ನಂತರ ಮತ್ತೆ ಪುನಃ ಅಳವಡಿಸ್ತಾರಾ ಅಥವಾ ಈ ವಿವಾದ ಈಗ ಇರುವುದರಿಂದಾಗಿ ಅಳವಡಿಸದೇ ಬಿಡ್ತಾರಾ, ಅದನ್ನು ನೋಡಬೇಕಷ್ಟೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.